ಹಲೋ ಗೈಸ್, ಟೀಮ್ ಇಂಡಿಯಾಗೆ ಬಂತು ಸಿಹಿ ಸುದ್ದಿ. RCB ಆಟಗಾರ ತಂಡಕ್ಕೆ ಎಂಟ್ರಿ. ಇನ್ನು ವಿರಾಟ್ ಜಾಗಕ್ಕೆ ಈ ಒಂದು ಆಟಗಾರ ರಿಪ್ಲೇಸ್ಮೆಂಟ್ ಅಂತ ಹೇಳ್ಬೋದು. ಅಂದರೆ ನಿನ್ನೆ ಏನಪ್ಪ ಅಂದರೆ ವಿರಾಟ್ ಕೊಹ್ಲಿ ಅವರು ನಮ್ಮ ತಂಡದಿಂದ ಹೊರಗೋದರು. ಅಂದರೆ ಇಂಗ್ಲೆಂಡ್ ವಿರುದ್ಧ ನಾವು ನೆಕ್ಸ್ಟ್ ಟೆಸ್ಟ್ ಸೀರೀಸ್ ಆಡ್ತಾ ಇದ್ದೀವಿ. ಈ ಒಂದು ಟೆಸ್ಟ್ಗೆ ವಿರಾಟ್ ಅವರು ಸ್ಟಾರ್ಟಿಂಗ್ 2 ಟೆಸ್ಟ್ ಮ್ಯಾಚ್ಗೆ ಇರೋದಿಲ್ಲ. ಬಟ್ ಅವರ ಜಾಗಕ್ಕೆ ಈಗ ರಿಪ್ಲೇಸ್ಮೆಂಟ್ ಆಗಿ ಮತ್ತೊಬ್ಬ RCB ಆಟಗಾರ ಎಂಟ್ರಿ ಕೊಟ್ಟಿದ್ದಾನೆ. ಅಂದರೆ RCB ಆಟಗಾರ ಒಬ್ಬರು ಹೋದ್ಮೇಲೆ ಈಗ ಮತ್ತೊಬ್ಬ RCB ಆಟಗಾರ ಅವರ ಜಾಗಕ್ಕೆ ಬಂದಿದ್ದಾರೆ. ಯಾರಪ್ಪ ಅಂತ ನೋಡೋದಾದರೆ ನೋಡ್ಬೋದು, ಇನ್ನು RCBಯ ಸ್ಟಾರ್ ಆಟಗಾರ ರಜತ್ ಪಾಟಿದಾರ್ ಈಗ ವಿರಾಟ್ ಕೊಹ್ಲಿ ಅವರ ಜಾಗಕ್ಕೆ ರಿಪ್ಲೇಸ್ಮೆಂಟ್ ಆಟಗಾರನಾಗಿ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಇದು ಕೇವಲ ಮೊದಲ 2 ಟೆಸ್ಟ್ಗೆ ಮಾತ್ರ ಈಗ ಇವರು ಲಭ್ಯ ಇರ್ತಾರೆ. ಬಟ್ ರಜತ್ ಪಾಟಿದಾರ್ ಬಗ್ಗೆ ಹೇಳ್ಬೇಕಂದ್ರೆ ಬೆಂಕಿ ಆಟಗಾರ. ಗುರು ಸುಮ್ಮನೆ ಇವರನ್ನೇನಪ್ಪ ಅಂದರೆ ತಂಡದಲ್ಲಿ ರಿಪ್ಲೇಸ್ ಮಾಡಿಲ್ಲ. ಯಾಕಂದರೆ ಇವರು ಅಂತಹ ಪರ್ಫಾರ್ಮೆನ್ಸನ್ನು ಕೂಡ ಕೊಟ್ಟಿದ್ದರು. ಅಂದರೆ ನಮ್ಮ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಇಂಗ್ಲೆಂಡ್ ಲಯನ್ಸ್ ವಿರುದ್ಧ ಈಗ ಇಂಡಿಯಾ ಎನಲ್ಲಿ ರಜತ್ ಪಾಟಿದಾರ್ ಏಕಾಂಗಿ ಹೋರಾಟ ನಡೆಸಿದರು. ಅಂದರೆ 151 ರನ್ ಗಳಿಸಿ ಅವರು ಅದ್ಭುತವಾಗಿ ಆಡಿದರು. ಅಂದರೆ 5 ಸಿಕ್ಸ್ ಮತ್ತು 19 ಫೋರ್ ಗಳಿಸಿ ತಂಡಕ್ಕೆ ನೆರವಾಗಿದ್ದರು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾಗೆ ನೇರವಾಗಿ ಇವರು ಮೊದಲೆರಡು ಟೆಸ್ಟ್ಗೆ ಎಂಟ್ರಿ ಕೊಟ್ಟಿದ್ದು RCB ತಂಡಕ್ಕೂ ಕೂಡ ಒಂಥರ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ವೀಕ್ಷಕರೇ, ಇದಿಷ್ಟು ಮಾಹಿತಿ. ಇನ್ನು RCB ಆಟಗಾರ ತಂಡಕ್ಕೆ ಎಂಟ್ರಿ, ವಿರಾಟ್ ಜಾಗಕ್ಕೆ ಸ್ಟಾರ್ ಆಟಗಾರ rajat patidar entry ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೆ ವಿರಾಟ್ ಜಾಗಕ್ಕೆ ಸೂಕ್ತ ಆಟಗಾರ ರಜತ್ ಪಾಟಿದಾರ್ ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕೂಡಲೇ ತಿಳಿಸಿ. Thank you.